ಎಲ್ಲರ ಮನೆಯಲ್ಲಿ ಕಾಮನ್ ಆಗಿ ಸಿಗುವ ಒಂದು ವಸ್ತು ಅಂದರೆ ಇಂಗು. ಸೊ ಅದರ ನೀರನ್ನು ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ಇಂಗನ್ನು ಹಾಕಿ ಕುಡಿದ್ರೆ ಏನೆಲ್ಲ ಬೆನಿಫಿಟ್ಸ್ಗಳು ಸಿಗುತ್ತೆ ಅಂತ ಹೇಳಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಒಂದನೇದು ಮುಖ್ಯವಾಗಿ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಅಂದರೆ ಡೈಜೆಸ್ಟಿವ್ ಎನ್ಸೈಮ್ಸ್ಗಳನ್ನು, ಆಹಾರವನ್ನು ಬ್ರೇಕ್ ಡೌನ್ ಮಾಡಲಿಕ್ಕೆ ಏನು ರಸಗಳು ಬೇಕಾಗಿರುತ್ತೆ ಆ ರಸಗಳ ಉತ್ಪತ್ತಿಗೆ ಇಂಗು ತುಂಬ ಸಹಾಯ ಮಾಡುತ್ತೆ. ಎರಡನೇದು ವಾತವನ್ನು ಕಂಟ್ರೋಲ್ ತೊಗೊಂಬರುತ್ತೆ. ನಮ್ಮ ದೇಹದಲ್ಲಿ ವಾತ ಜಾಸ್ತಿಯಾಗಿ ಈ ಬ್ಲೋಟಿಂಗು ಗ್ಯಾಸ್ ಆಗ್ತಾ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡಲಿಕ್ಕೆ ಇಂಗು ತುಂಬ ನಿಮಗೆ ಹೆಲ್ಪ್ ಮಾಡುತ್ತೆ. ಅದರದ್ದು ಲ್ಯಾಕ್ಸೇಟಿವ್ ಪ್ರಾಪರ್ಟಿ ಮಲಬದ್ಧತೆಯನ್ನು ಕ್ಯೂರ್ ಮಾಡಲಿಕ್ಕೂ ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ. ಇನ್ನು ಮೂರನೇದ್ದು ಅದು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಅನ್ನು ಹೊಂದಿರುತ್ತೆ. ಇನ್ಫ್ಲಮೇಷನ್ ಅಂದರೆ ಉರಿಯೂತ. ಆ ಉರಿಯೂತದಿಂದಲೇ ನಮಗೆ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, I B S ಆಗ್ತಾ ಇರುತ್ತೆ, ಪಿತ್ತ ದೋಷ ಅಂತ ನಾವೇನಂತೀವಿ ಅದನ್ನು ಕೂಡ ಕಂಟ್ರೋಲ್ ತೊಗೊಂಬರ್ಲಿಕ್ಕೆ ಈ ಬೆಳಿಗ್ಗೆ ಹಿಂಗಿನ ನೀರನ್ನು ನೀವು ಕುಡಿದ್ರಿ ಅಂತಂದ್ರೆ ಅದು ನಿಮಗೆ ಹೆಲ್ಪ್ ಮಾಡುತ್ತೆ. ಇನ್ನು ನಾಲ್ಕನೇದ್ದು ನಮ್ಮ ರೆಸ್ಪಿರೇಟರಿ ಹೆಲ್ತಿಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಅಂದ್ರೆ ಉಸಿರಾಟದ ಸಮಸ್ಯೆ ಯಾರಿಗಿರುತ್ತಲ್ಲ ಅವರು ಕೂಡ ಈ ನೀರನ್ನ ಕುಡಿಬಹುದು. ಈ ಅಸ್ತಮ, ವೀಸಿಂಗ್ ಸಮಸ್ಯೆಯನ್ನ ಕಂಟ್ರೋಲ್ ತಗೊಂಡ್ಬರ್ಲಿಕ್ಕೆ ಈ ಇಂಗಿನ ನೀರು. ಡಯಾಬಿಟೀಸ್ ಇದೆ, ಬ್ಲಡ್ ಗ್ಲೂಕೋಸು ಸ್ಪೈಕ್ ಆಗ್ತಾ ಇರುತ್ತೆ, ಅವರು ಕೂಡ ಈ ನೀರನ್ನ ಕುಡಿಯೋದ್ರಿಂದ ಬ್ಲಡ್ ಗ್ಲೂಕೋಸನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ ಈ ಇಂಗಿನ ನೀರು ಹೆಲ್ಪ್ ಮಾಡುತ್ತೆ. ಯಾವ ರೀತಿ ತಗೊಳ್ಳೋದು? ಒಂದು ಗ್ಲಾಸ್ ಉಗುರು ಬೆಚ್ಚಗಿರೋ ನೀರಿಗೆ ಒಂದು ಸ್ವಲ್ಪ ಹಿಂಗನ್ನ, ನೀವು ಮಂಗಳೂರು ಸ್ಟೋರಲ್ಲಿ ಇದು ಹೋದ್ರೆ ಇಂಗಿನ ಉಂಡೆ ಸಿಗುತ್ತೆ, ಅದರ ಒಂದು ಸಣ್ಣ ತುಣುಕನ್ನ, ಎಷ್ಟು ಒಂದು ಹೆಸರು ಕಾಳು ಇರುತ್ತಲ್ಲ ಅಷ್ಟು ಅದಕ್ಕೆ ಹಾಕೊಳ್ಳಿ. ಸ್ವಲ್ಪ ಅದನ್ನ ಚಮಚ ಅದರಲ್ಲಿ ನೀವು ಆಡಿಸಿದ್ರಿ ನೀರಲ್ಲಿ ಅಂತಂದ್ರೆ ಅದು ಕರಗುತ್ತೆ. ಆ ನೀರನ್ನ ನೀವು ಕುಡಿಯೋದು. ಸೊ ಉಗುರು ಬೆಚ್ಚಗಿರೋ ನೀರಿಗೆ ಒಂದು ಸ್ವಲ್ಪ ಹಿಂಗನ್ನ, ನಿಮ್ಗೆ ಅದು ಸಿಗ್ಲಿಲ್ಲ ಅಂದ್ರೆ ಹಿಂಗಿನ ಪೌಡ್ರನ್ನ ಹಾಕೊಂಡು ಕೂಡ ನೀವು ಕುಡಿಬಹುದು. ಇದನ್ನ ಕುಡಿಯೋಕೆ ಆಗ್ತಾ ಇಲ್ಲ ಅಂದ್ರೆ ಅಟ್ಲೀಸ್ಟ್ ರೆಗ್ಯುಲರ್ ಆಗಿ ಅಡಿಗೆಯಲ್ಲಿ ಹಿಂಗನ್ನ ಬಳಸಿ. ಹಿಂಗು ತುಂಬಾ ನಿಮಗೆ ಡೈಜೆಸ್ಟಿವ್ ಹೆಲ್ತ್ಗೆ ತುಂಬಾ ಸಹಾಯ ಮಾಡುತ್ತೆ. ನೀರು ಸೆಟ್ ಆಗ್ಲಿಕ್ಕಿಲ್ಲ, ಸೊ ನೀವು ಕುಡಿದು ನೋಡಿದಾಗ ಅದು ನಿಮಗೆ ಹೆಲ್ಪ್ ಆಗ್ತಿತ್ತು ಅಂದ್ರೆ ಅದನ್ನ ನೀವು ರೆಗ್ಯುಲರ್ ಆಗಿ ತಗೊಳ್ಳಿ. ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ತಪ್ಪದೆ ಎಲ್ಲರ ಜೊತೆ ಶೇರ್ ಮಾಡಿ.